ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲೊಂದು ರಂಗಮಂದಿರದ ನಿರ್ಮಾಣವಾಗಬೇಕು. ಸಾವಿರ ಜನ ಕುಳಿತು ನಾಟಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬೃಹತ್ ಸಮಾರಂಭಗಳ ವೀಕ್ಷಣೆ ಮಾಡಬೇಕು ಎಂಬುವ ಕನಸು ಹದಿಮೂರು ವರ್ಷಗಳ ನಂತರ ಈಡೇರುವ ಅವಕಾಶ ಒದಗಿ ಬಂದಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಸಂಸದ ವೀರಪ್ಪ ಮೊಯ್ಲಿ ಗುತ್ತಿಗೆ ಪೂಜೆ ನೆರವೇರಿಸಿದ ಕನ್ನಡ ಭವನ ಕುಂಟುತ್ತಾ ಸಾಗಿದ್ದು, ಡಾಕ್ಟರ್ ಎಂಸಿ ಸುಧಾಕರ್ ಸಚಿವರಾದ ನಂತರ ಕನ್ನಡ ಭವನ ಕಾಮಗಾರಿ ಪೂರ್ಣಗೊಳಿಸಲು ಬಾಕಿಯಿದ್ದ ಹಣವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಿಡುಗಡೆಗೊಳಿಸಿದ ಕಾರಣ ಇದೀಗ ಭವನ ಅಂತಿಮ ಹಂತ ತಲುಪಿದೆ. ಸುಂದರ ಹಾಗೂ ಉನ್ನತ ತಾಂತ್ರಿಕ ಆಸನ ವ್ಯವಸ್ಥೆಯಿಂದ ನಿರ್ಮಾಣವಾಗಿರುವ ಕನ್ನಡ ಭವನ ಏಪ್ರಿಲ್ ತಿಂಗಳಲ್ಲಿ ಲೋಕಾರ್ಪಣೆ ಮಾಡುವ ಭರವಸೆಯನ್ನ ಸಚಿವ ಸುಧಾಕರ್ ನೀಡಿದರು. ಭವನಕ್ಕೆ ಕನ್ನಡ ಭವನ ಎಂದು ಈಗಾಗಲೇ ನಾಮಕರಣ ಮಾಡಲು ತೀರ್ಮಾನವಾಗಿದ್ದು, ಶ್ರೀ ಕೃಷ್ಣದೇವರಾಯ ಅಥವಾ ಸರ್ ಎಂವಿ ಹೆಸರು ಪ್ರಸ್ತಾಪವನ್ನ ತೆಗೆದುಕೊಳ್ಳಲು ಅವಕಾಶ ಇಲ್ಲ ಎಂದು ಸಚಿವರು ಸ್ಪಷ್ಟಪಡಿಸಿದರು. ಅವರು ಇಂದು ಅಂತಿಮ ಹಂತದ ಕಾಮಗಾರಿ ವೀಕ್ಷಿಸಿದರು. ಕೆಲ ರಂಗ ಕಲಾವಿದರನ್ನ ಕರೆಸಿ ರಂಗವೇದಿಕೆ ಹೇಗಿರಬೇಕು, ಈಗ ಅಳವಡಿಸಿರುವ ಲೈಟಿಂಗ್ ವ್ಯವಸ್ಥೆ, ದೊಡ್ಡ ಗಾತ್ರದ ಸ್ಕ್ರೀನ್, ಅತಿಥಿಗಳು ಉಳಿಯುವ ಕೊಠಡಿ, A C cooling automation, laser lights, front L E D, surrounding sounds ಉಳ್ಳ ಭವನದಲ್ಲಿ ಒಮ್ಮೆ ಒಂದು ಸಾವಿರ ಜನ ಕುಳಿತು ಆರಾಮಾಗಿ ಕಾರ್ಯಕ್ರಮ ವೀಕ್ಷಿಸುವ ಭವನ ಇದಾಗಿದೆ.
ನೋಡಿ, ಇದು ಭಾಳ ಪ್ರತಿಷ್ಠೆಯ ಒಂದು ಭವನ. ಇದಕ್ಕೆ ಚರಿತ್ರೆ ಹೋದಾಗ ಪಾಪ ವೀರಪ್ಪ ಮೊಯ್ಲಿಯವ್ರನ್ನ ನಾನು ನೆನೆಸ್ಕೋಬೇಕು. ವೀರಪ್ಪ ಮೊಯ್ಲಿಯವರು ನನ್ನ ಹತ್ರನೂ ಮಾತಾಡಿದರು, ಬೇರೆ ಸಂದರ್ಭದಲ್ಲೂ ಈ ರೀತಿ ಒಂದು ಭವನ ಆಗಬೇಕು ಅಂತಕ್ಕಂಥ ಮಾತು ಮಾತಾಡಿದರು. ಅವರ ಒಂದು ಕೊಡುಗೆ ಇದು. ಆದರೆ ಇದು ಯಾವತ್ತೋ ಮುಕ್ತಾಯ ಆಗಬೇಕಾಯ್ತು. ಕಾರಣಗಳು ಮತ್ತೊಂದು, ನಾನು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಜಿಲ್ಲಾ ಮಂತ್ರಿ ಆದಮೇಲೆ ಇಲ್ಲಿ ನೋಡಬೇಕು ಮಾಡಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳು ನಾವಿಲ್ಲಿ ಬಂದು ನೋಡಿದಾಗ ಇಲ್ಲಿ ಇನ್ನೂ ಸುಮಾರು ಆರು ಕಾಲು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಅದನ್ನು ನಾನು ಅವತ್ತೇ ಇಲ್ಲಿ ಶಿವರಾಜ್ ತಂಗಡಗಿ ಅವ್ರಿಗೆ ಮಾತಾಡಿ ಈ ಥರ ಇದೆ ಅಂತ ಹೇಳಿದಾಗ ಏನೋ ಮಾಡೋಣ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಇದೇ ಫೆಬ್ರವರಿ ತಿಂಗಳಲ್ಲೇ ಸುಮಾರು ಎರಡು ಕೋಟಿ ಬಿಡುಗಡೆ ಮಾಡಿದ್ರು. ನಂತರ ಉಳಿದಂಥ ಹಣ ಬಿಡುಗಡೆ ಆಗಬೇಕು ಅಂಥೇಳಿ ನಾವು ಪ್ರಯತ್ನಪಟ್ಟು ಕಡೆಗೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಕ್ಯಾಬಿನೆಟ್ ಮುಂದೆ ತಂದ್ವಿ. ಅಲ್ಲಿ ಏನಾಯಿತು, ಗೊಂದಲ, ಈ ಭಾಳ ದೀರ್ಘಕಾಲ ಈ ಕೆಲಸಗಳಾದಾಗ ಭಾಳಷ್ಟು ಗೊಂದಲ ಸೃಷ್ಟಿಯಾಗುತ್ತೆ. ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹನ್ನೆರಡು ಅಥವಾ ಆ ಟೈಮಲ್ಲಿ ಅಂತ ಕಾಣ್ತದೆ. ಅಂದರೆ ಎಸ್ಟಿಮೇಟ್ ಆಗಿತ್ತು, ಕೆಲಸ ಪ್ರಾರಂಭ ಆಗಿದ್ದಲ್ಲ.
ಆಗ ಒಂದು ಎಸ್ಟಿಮೇಟ್ ಮಾಡಿದರು. ನಂತರ ಇದು ಮತ್ತೊಂದು ಎಸ್ಟಿಮೇಟ್ ಮಾಡಿ ಆವಾಗಿದ್ದಂಥ ಬೆಲೆಗಳು ಚೇಂಜ್ ಆಗಿ, ಎಸ್ ಆರ್ ಚೇಂಜ್ ಆಗಿ ಮತ್ತೆ ಕೆಲವು ಐಟಮ್ಸು ಕೈ ಬಿಟ್ಟಿದ್ರು. ಅದಾದ ನಂತರ ಎಷ್ಟು ಟೆಂಡ್ರ್ ಆಗಿ ಮತ್ತೆ ಕೆಲಸ ಇವೆಲ್ಲ ಆಗಿತ್ತು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರನ್ನು ಉದ್ಘಾಟನೆಗೆ ಕರೆಯಲಾಗುವುದು ಎಂದು ಸಚಿವ ಸುಧಾಕರ್ ತಿಳಿಸಿದರು. ಈ ಬಾರಿ ನಡೆಯುವ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವು ಇದೇ ಕನ್ನಡ ಭವನದಲ್ಲಿ ನಡೆಸಲು ಉದ್ದೇಶಿಸಲಾಗಿದ್ದು, ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು ಜೊತೆಗಿದ್ದು ದಿನಾಂಕ ನಿಗದಿಗೆ ಸಚಿವರ ಸಮಯವನ್ನು ಕೇಳಿದರು. ಇನ್ನು ಈ ವೇಳೆ ಶಾಸಕ ಪ್ರದೀಪ್ ಈಶ್ವರ್, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೇಶವರೆಡ್ಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಯಲುವಳ್ಳಿ ರಮೇಶ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಸಿಇಒ ಪ್ರಕಾಶ್ ನಿಟ್ಟಾಲಿ, ಕಸಾಪ ಅಧ್ಯಕ್ಷ ಕೋಡಿ ರಂಗಪ್ಪ ಮತ್ತಿತರರು ಹಾಜರಿದ್ದರು. Ambareesh N, CTV news, Chikkaballapur.